ನಮ್ಮಪ್ಪನ ಕಾಲ್ ದೆಸೆಯಿಂದ ನಂದೆಲ್ಲ ಪ್ಲ್ಯಾನು ಹಾಳಾಗೋತ್ ನೋಡ್ರಿ. ಏನ್ರಿ ಇಡೀ ಊರು ದುಡ್ಡು ಕೊಳ್ಳೆ ಹೊಡೆದು ಕೋಟಿ ಕೋಟಿ ಸಂಪಾದನೆ ಮಾಡಿಟ್ಟನ, ಆದರೂ ನನ್ನ ಒಂದು ಆಸೆ ನೆರವೇರ್ಸ್ಲಾಕ ಕೊಡೋದು ಕೊಡಂಗಿಲ್ಲ ಅಂತಾನ. ನಾನೇನಾದರೂ ಬಿಸ್ನೆಸ್ ಮಾಡ್ತೀನಿ ಅಂದ್ರು ಅದಕ್ಕೂ ಒಲ್ಲೆ ಅಂತಾನ. ಈ ಕಡೆ ನಾನು ಸಿಂಗಾರಿನ ಮದುವೆ ಹಾಕೊಂಡು ಆರಾಮಿರ್ತೀನಿ ಅಂದ್ರೆ ಅದಕ್ಕೂ ಒಲ್ಲೆ ಅಂತಾನ. ಏನೋ ಮಾಡೋದ್ರಿ? ಆ ಊರಾಗಿನ ಅಪ್ಪಂದಿರು ನೋಡ್ರಿ, ತನ್ನ ಮಕ್ಳು ಹ್ಯಾಂಗಿರ್ಬೇಕು ಹಂಗಿರ್ಬೇಕು ಅಂತ ಕನ್ಸು ಕಟ್ಟಿರ್ತಾರೆ. ಇವ್ ನೋಡ್ರಿ ನನ್ನ ನನ್ನ ಸಮಾಧಿ ಕಟ್ಟಕ ಹೊಂಟ ನೋಡ್ರಿ. ಒಂದೊಂದು ಸಲ ಹಿಂಗ ಯೋಚನೆ ಮಾಡ್ರೆ ಅವ್ನ ತಲೆ ಮೇಲೆ ಒಂದು ಕಲ್ಲು ನೆಗೆದು ಹೊತ್ತಾಕಿ ಅಪ್ಪನಕ್ಕೊಂದು ಮಗ ಅನ್ನೋ ಬಿರುದು ಪಡೆದ್ರು ಅಡ್ಡಿಲ್ಲ, ಆ ರೀತಿ ಯೋಚನೆ ಬರ್ತೈತ್ರಿ. ಏನು ಮಾಡೋದ್ರಿ ನೀವಾರ ಹೇಳ್ರಿ. ಹಾ, ಸಣ್ಣ ಸಣ್ಣವರಿಂದ ಕೂಡಿ ಆಡಿ ಬೆಳೆದ ಆ ಸಿಂಗಾರಿನ ಮರಿಯಾಕ ನಮ್ಮ ಹತ್ರ ಆಕೈತನ್ರಿ? ಹಾ, ಹ್ಯಾಂಗ ಮರೆಯೋದ್ರಿ? ಯಾಕೆನ ಇವ್ರು ಅವನು ಏನು ಮಾಡ ಮಾತಾಡೋದು?
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಯ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ ಬಾಯ ಜುಮ್ ಜುಮ್ ಬಾಯ, ಪ್ರಾಯ ಬಂದ್ರೆ ಎಲ್ಲ ಮಾಯ. ಜುಮ್ ಜುಮ್ ಬಾಯ ಜುಮ್ ಜುಮ್ ಬಾಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಅಲ್ಲಲೇ ಕವಿರಾಜ, ಯಾರನ್ನ ಮರಿಬೇಕಂತ ಹೊಂಟಿದಿ?
ಹಾ ಹೇಳ. ಮತ್ಯಾರನ್ನ ನಿನ್ನ ಮರೆಯೋ ಪ್ರಸಂಗ ಬಂದೈತಿ.
ನನ್ನ?
ಹಾ,
ಅಯ್ಯೋ ನಿನ್ನ ಬಾಯಾಗ ಏನಾರ ತುರುಕ್ಲಿ. ಅಲ್ಲಲೇ, ನಾ ಏನ್ ಮಾಡೀನಿ ಅಂತದ್ ನಿನಗ? ನಾ ಏನ್ ಮೋಸ ಮಾಡಿನ ನಿನಗ? ನಿನ್ನ ಮದ್ವೆ ಆಗಂಗಿಲ್ಲ ಅಂದಿದ್ನ? ನನ್ನ ಯಾಕೆ ಮರೀತಿ?
ಅಯ್ಯಯ್ಯಯ್ಯೋ, ಹೇಳದಾರೆ ಕೇಳ.
ಆ ಹೇಳಲ್ಲ.
ಹಾ, ಅಲ್ಲ, ನಮ್ಮಪ್ಪ ನನಗ ಬ್ಯಾರ ಮದುವೆ ಮಾಡಕಂತ ಊರೂರಾಗಿಂದ ಹುಡುಗಿ ನೋಡಕ್ ಹೊಂಟಾನು.
ಹಾ, ನಿಮ್ಮಪ್ಪ ನಿನಗೆ ಬ್ಯಾರೆ ಲಗ್ನ ಮಾಡಕ ಅಂದ್ರ ನಿನ್ನ ಮದ್ವೆ ಆಗಂಗಿಲ್ಲ. ಅಲ್ಲಲೇ, ನಿನ್ ಜೊತೆ ಈಟೋತಿನ ಹಾಡು ಕುಣಿದಿದ್ದೀನಿ, ನನ್ನ ಪ್ರೀತಿ ಮಾಡಿದೀಯ, ಈಗ ನನ್ನ ಮದ್ವೆನವ್ರ ಯಾರಾಗ್ತಾರ?
ಅಯ್ಯಯ್ಯಯ್ಯಯ್ಯಯ್ಯ, ಅಲ್ಲ, ಹಿಂಗ ನಿನ್ನ ಕಣ್ಣಾಗಿ ನೀರು ಈ ಭೂಮಿಯನ್ನು ಸುರ್ಗಬೇಡ.
ಹ್ಮ್
ಅಕಸ್ಮಾತ್
ಮೂಗ್ಯಾಗೇನ ಸಿಂಬಳನೂ ಬಂತದ.
ಅಲ್ಲ ಅದು ಬಿದ್ರ ಈ ವರ್ಷ ಮಳಿ ಬೆಳೆಯೆಲ್ಲ ಹಾಳಾಗಿ ಕೆಟ್ಟ ಬರಗಾಲ ಬಂದು ಹೋಕೈತ್ ನೋಡು. ನೋಡ, ನಾ ಏನಾರ ನಾನು ಮದ್ವೆ ಆಗೇನಂತ ಹೇಳೇನೇನು? ನಮ್ಮಪ್ಪ ನನ್ನ ಮದ್ವೆ ಮಾಡಾಕ್ ಹೊಂಟಾನ ಅಂತ ಹೇಳೇನ, ಹೌದಲ್ಲ? ನೋಡು ಸಿಂಗಾರಿ, ಒಂದು ಮಾತು ಹೇಳ್ತೀನಿ.
ಹೇಳಲ್ಲ,
ನಮ್ಮಪ್ಪ ಎಷ್ಟ ಪ್ರಯತ್ನ ಮಾಡಿ ತ್ರಿಲೋಕ ಸುಂದರಿಯನ್ನೇ ತಂದು ನಿಲ್ಲಿಸಿದ್ರು ನಾನು ನಿನ್ನನ್ನೇ ಮದುವೆ ಆಗೋದು
ಹಾಗಂಗಿಲ್ಲ. ಅಯ್ಯೋ ನನ್ನ ಸರದಾರ, ಜಾಸ್ತಿ ಬಗ್ಬೇಡ ಮತ್ತ ನಳ ಹುಡುಕ್
ಇಲ್ಲ. ಅದಕ್ಕೆ ನಾವು ಇಟ್ಕೊಂಡಿರ್ತೀವಿ ಅವಾಗ ಏನು ಮಾಡಿಸ್ಕೊಂಡು.
ಅಲ್ಲ, ಅವಾಗ ಅವಾಗ ಅಂದಿಟ್ಟು ಹಾಕನದ.
ಹಾ, ಅಲ್ಲ ಇನ್ನ ಹಾ ನಿನ್ನ ಬಿಟ್ಟು ನಾ ಮದುವೆ ಆಗಂಗಿಲ್ಲ ನೋಡು.
ಇನ್ನ ಹಾಗಕ್ಕ ಹೋಗ್ಬೇಡ.
ಹಾ, ನಮ್ಮಪ್ಪ ಏನೇ ಪ್ಲಾನ್ ಮಾಡ್ಲಿ ಹಾಳಾಗಿ ಅದನ್ನೆಲ್ಲ ಮುರಿದ ಅದನ್ನು ನಿನ್ನನ್ನೇ ಮದುವೆ ಆಗವ ನಾನು.
ಹಾ, ಎಲ್ಲಿ ಹೋಗಿ ಮಕ್ಕಂಡ್ರ ಗೊತ್ತಿಲ್ಲ
ಅದಕ್ಕೆ ನೀವೇ ಏನಾರ ಸಾಲ ಹೊತ್ತು
ಅಲ್ರಿ. ನೀವೇನು ಮಾಡ್ಬೇಡ್ರಿ ಸಾಯಬ್ರ, ಎಲ್ಲ ಹೋಗಿ ಮಕ್ಕಂಡ್ರ ಮಸ್ತರ ಶುರು ಮಾಡ್ರಲ್ಲ.
ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಊರ್ ತುಂಬ ಓಡಾಡಿ ಎಳತಿದ್ದಿ ಗೆಳತಿ ನಾ ನಿನ್ನ ಲವ್ವರ ಅಂತ. ಗೆಳತ್ಯರ ಮುಂದ ಎಳತಿದ್ದಿ ಹುಡುಗಿ ನಾ ನಿನ್ನ ಮಜನು ಅಂತ. ಹೌದಲೆ ಭದ್ರಾವತಿ ಹೂವ ನೀ ಕೊಡಬೇಡ ಮನಗಂಡ ನೋವ. ಹೌದಲೆ ಭದ್ರಾವತಿ ಹೂವ ನೀ ಕೊಡಬೇಡ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಗೋಕರ್ಣ ಬೀಚ ಜೋಗ ಜಲಪಾತ ತಿರುಗಿದ್ದು ನೆನಪಿಲ್ಲ. ಕಾರವಾರ ಬಂಗಡ ಖಾನಾವಳಿ ಊಟ ತಿಂದದ್ದು ನೆನಪಿಲ್ಲ. ತಿನಿಸಿದ್ದು ಹಂಗ ಸಾಮಂತ ನೀನು ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೋದ ಮೇಲೆ ಮುಂದ ನಾನು ಗಳಗಳ ಅಳತೀನಿ. ಹಣೆ ಬರ ಹೊತ್ತು ಯಾರಿಗೆ ಗೊತ್ತು ಎಂತದ್ದು ಬಂತು. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಈ ಮಂಗ್ಯ ನನ್ನ ಮಕ್ಕಳು ಹಾದಿ ಬೀದಿಲಿ ಕುಣಿಯಾಕತ್ತಾರಲ್ಲ. ಲೇ ಮಗನ, ನನ್ನ ಸಿಂಗಾರಿ ಕೂಡ ದಾರಿಯಲ್ಲಿ ಯಾಕೆ ಕಣ್ ಕುಣಿಯಾಕತ್ತೆ ಲೇ ಮಗನ?
ಅಲ್ರಿ ಸಾಹೇಬ್ರ, ಯಾರ್ರಿ ಇವತ್ತಲ್ಲ ನಾಳೆ ನಾನ್ ನಿಮ್ಮನ್ನ ಕೈ ಹಿಡಿಯೋ ಹೆಂಡತಿ ಆಗೋಳು. ನಾ ಯಾಕೆ ಇವ್ರ ಕೂಡ ಕುಣಿಯಕ್ ಹೋಗ್ಲಿರಿ?
ಲೇ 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 ಸಿಂಗಾರಿ, ನಾನು ಕಣ್ಣಾರೆ ನೋಡಿನಿ, ಮತ್ತೆ ಯಾಕೆ ಸುಳ್ಳು ಹೇಳ್ತಲ್ಲೇ? ಕೈ ಹಿಡ್ಕೊಂಡು ಕುಣಿತಿರ್ದ.
ನೀವು ಬರೋದ ಒಂದಿಟ್ಟು ತಡ ಆಗಿದ್ದಕ್ಕೆ ಅದ ಹೋಗ್ಬಿಡ್ತೀರಿ. ಅಲ್ರಿ, ನೀವು ನೋಡಿದ್ದು ನಿಜ. ಆದ್ರ ನಾಳೆ ನಮ್ಮ ಊರಾಗ ನಾಟಕ ಹಚ್ಚರ್ರಿ, ಅದಕ್ಕ ಡೈರೆಕ್ಟರ್ ಇವ್ರ ಅದಾರ್ರಿ. ಅದಕ್ಕ ಒಂದು ಸ್ಟೆಪ್ ಹಾಕು ಅಂದ್ರ ಹಾಕ್ತಾ ಇದ್ದೆ ನೋಡ್ರಿ.
ಹೌದ್ರಿ ಹವಾಲ್ದಾರ್ ಸಾಹೇಬ್ರ, ಈಕೆ ಹೇಳೋ ಮಾತು ಕರೆ ಐತಿ. ಮುಂದಿನ ಕಾರ್ತಿಕ ಹುಣ್ಣಿಮೆಗ ನಮ್ಮ ಊರಾಗ ಒಂದು ನಾಟಕ ಇಟ್ಟಾರ.
ಹೌದಾ?
ಈ ನಾಟಕದಾಗ ಈ ಸಿಂಗಾರಿದ ಮೇನ್ ಕಾಮಿಡಿ ಪಾತ್ರ ಇದ್ರಲ್ಲಿ ನಾನೇ ಡೈರೆಕ್ಟ್.
ಆ ಬೇಸ್ ಮಾಡ್ದಿ ಮಗನ, ಬೇಸ್ ಮಾಡ್ದಿವು.
ಯಾಕ?
ಯಾಕಂದ್ರ ಆ ಈ ನಮ್ಮ ಸಿಂಗಾರಿಗ ಸಿಂಗಾರಿಗೆ ಯಾಕೆ ಹಾಸ್ಯ ಪಾತ್ರ ಕೊಟ್ಟಿಲ್ಲ ಮಗನ?
ಅಲ್ರಿ ಹವಲ್ದಾರ್ ಸಾಹೇಬ್ರ, ಏನ್ ಮಾತಾಡ್ತೀರಿ? ಈ ಊರಾಗ ಈ ಕಾಮಿಡಿ ಪಾತ್ರ ಮಾಡಕ್ಕೆ ಈ ಸಿಂಗಾರಿ ಬಿಟ್ರೆ ಮತ್ತೆ ಯಾವ ಹುಡುಗಿ ಅದಾಳ ನೀವು ಹೇಳ್ರಿ ನೋಡ್ರಿ.
ಹೌದಾ, ಹೇಳಲ್ಲ.
ಲೇ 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 ಮಗನ, ನಮ್ಮ ಊರಾಗ ಕಾಮಿಡಿ ಮಾಡಕ್ ಹೆಣ್ಣು ಮಕ್ಕಳಿಲ್ಲ ಅಂತ ಹೇಳಿದ್ರ ಹುಬ್ಬಳ್ಳಿ ಸಿಗ್ಗಾಮದಾಗ ಐತಿ, ಅವ್ರನ್ನ ಕರೆಸ್ಬೇಕಾಗಿತ್ರಿ.
ಅಯ್ಯ, ಹುಬ್ಬಳ್ಳಿಯಿಂದನೂ ಕರೆಸಿನ, ಆದ್ರೂ ಒಂದಕ್ಕ ಕಮ್ಮಿ ಬಿದ್ದೈತೆ. ಇದೇ ಪಾತ್ರಕ್ಕೆ ಈಕೆನ ಸರಿ ಅಂತ ಈಗೀಗ ಹೇಳ ನೋಡ್ರಿ.
ಹಾ, ಬೇಸ್ ಮಾಡ್ದಿ ಮಗನ. ಹಂಗಾದ್ರ ನಾಟಕ ಯಾವ್ದಲ್ಲಿ? ನಾಟಕ ಯಾವುದು?
ನಾಟಕದ ಹೆಸರು ದುಡುಕಬೇಡ ಸಿಡುಕಬೇಡ ಸಿಂಗಾರಿ, ದುಡುಕಬೇಡ ಬಂಗಾರಿ ಅಂತ.
ಹಾ
ಹಾಗಾದ್ರ ಕತಿ ಯಾರ್ದು?
ಅದೇ ನಮ್ಮ ಇಲ್ಲಿದೆ ಕಾರವಾರ ಮಾರುತಿ ಬಡ್ಕರ್ ಅವ್ರದ್ದು.
ಹೌದು ನೋಡ,
ಹಾಗಾದ್ರ ಪೆಟ್ಟಿಗೆ ಮಾಸ್ತರ್ ಯಾರು?
ಎಲ್ಲಾ ಹೇಳೇನಿ, ಆದ್ರೆ ಪೆಟ್ಗಿ ಮಾಸ್ತರ್ಗ ಯಾರು ಹೇಳೋದು ಅಂತ ಇನ್ನೂ ತೀರ್ಮಾನ ಆಗಿಲ್ಲ.
ಅದು ಯಾಕೆ ಯೋಚನೆ ಮಾಡ್ತಿದೀಯಾ?
ಏ ನನ್ನ ಮಗನ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನನಗೊಂದು ನನಗೊಬ್ರು ಪರಿಚಯಸ್ಥರು ಉಂಟು, ಅವರೇ ಶರಣಯ್ಯ ಬೇಗೂರಂತ.
ಯಾರವ್ರು?
ಅವ್ರು ಭಾಳ ಕಡೆ ಚೆನ್ನಾಗಿ ಬಾರಿಸ್ತಾರೆ, ಭಾಳ ಕಡೆ ನಾನು ನೋಡಿನಿ, ಅವ್ರಿಗೆ ಹೇಳ್ಬಿಡುವ.
ಹೌದು ನೋಡ್ರಿ ಸಾಯಪ್ರ, ನೀವ್ ಹೇಳಿದ ಕರೆ ಐತಿ. ಅವ್ರ ಏನಾರ ಮಾಸ್ತರ್ ಇದ್ರು ಅಂದ್ರ ನಾವು ಸ್ಟೆಪ್ ಹಾಕಕ್ಕ ಚಲೋ ಆಗತ್ರಿ.
ಅಂದ್ರ ಅವರು ಬಾರ್ಸ್ರ ನೀವು ಕುಣಿಯವ್ರ ನೋಡ್ರಿ ಹನುಮಂತಪ್ಪನವ್ರ, ಅವ್ರು ಬಾರ್ಸಕ್ಕೆ ಈಕಿ ಕುಣಿತಾಳ ಅಂದ್ರೆ ನಿಕ್ಕಿ ಅವ್ರಿಗೆ ಹೇಳನ್ರಿ, ನಮ್ಮ ನಾಟಕಕ್ಕೆ ಅವರ ಪೆಟ್ಟಿಗೆ ಮಾಸ್ತರ್.
ಹೌದಾ ಮತ್ತ? ಅಷ್ಟ ಕಾಯಮ್ಮ ಫಿಕ್ಸ್.
ಆದ್ರೆ ಒಂದು ಮಾತು, ಇಲ್ಲ ಇಲ್ಲ ಅಡ್ವಾನ್ಸ್ ಗಿಡವಾನ್ಸ್ ಎಲ್ಲ ಕೊಟ್ಟೆ ಕರಿತೀವಿ.
ಅಡ್ವಾನ್ಸ್ ಇಂದ ಬರ್ರಲ್ಲ ಆಮೇಲೆ. ಹಾ
ಆದ್ರೆ ಒಂದು ಮಾತು, ನೀವು ಮಾತ್ರ ನಾಟಕ ನೋಡಕ್ ಬರ್ಬೇಕ, ಮತ್ತೆ ನೈಟ್ ಡ್ಯೂಟಿ ಅಂತ ಸೀಟಿ ಉದ್ಕೊಂತ ಅಲ್ಲಿ ಹೋಗಿರಿ ಮತ್ತ.
ಲೇ ಕವಿರಾಜ, ನನ್ನ ಸಿಂಗಾರಿ ಅದರಲ್ಲಿ ಪಾಠ ಮಾಡ್ತದಂದ್ರ ನಾನೇನ್ ಬಿಡ್ತೇನಲ್ಲ, ನಮ್ಮ ಶರಣಯ್ಯ
ಹಾ ಹ್ಮ್ ಆಹಾ
ಎಬ್ಬಸದ
ಬೇಗೂರ ಹತ್ರ ಒಂದು ಕುರ್ಚಿ ಹಾಕೊಂಡು ಆರಾಮ್ಸೆ ನೋಡಕತ್ತೀನಿ, ನೋಡಕ್ ಬಿಡ್ತೀನಿ.
ಹಾ
ಆ ಲೇ ಸಿಂಗಾರಿ, ನನಗ ಟೈಮ್ ಆಯ್ತು, ಭಾಳ ಅವನ ಹತ್ರ ಹತ್ರ ಮಾತಾಡ್ತಿರ್ಬೇಡ, ಲಘುನ್ ಮನೆ ಕಡೆಗೆ ಬಾ.
ಹೇಳ್ರಿ ಸಾಹೇಬ್ರ. ಹಾ ಆಯ್ತು ಆಯ್ತಲ್ಲ, ನಾನ್ ಲಗುನ ಬರ್ತೀನಿ, ನೀವು ಹೋಗ್ರಲ್ಲ ಒಂದಿಟ್ಟು ಬಂದ. ಅಲ್ರಿ ಅಲ್ಲ ಲೇ ಕವಿ, ಈ ಮುದುಕ ನನ್ನ ಮಗಂದರ ಏನು ಕಾಟ ಹಚ್ಚೈತಿ ಏನ್ತೀನಿ ನಾನು. ಎಲ್ಲಿ ಹೋದ್ರು ಬೆನ್ನ ಹತ್ತಿಂದ ಬರುತ್ತ, ಆದ್ರ ಅವಾಗ್ಲಿ ಎಲ್ಲ ಹೋಗಿ ಮಕ್ಕಂಡಿತ್ತದ.
ಅದ ಏನ ಮಾಡೋದು ಅದ
ಅಲ್ಲ ಅದು ಹೋಗ್ಲಿ, ನಿಮ್ಮಪ್ಪ ಏನ ದಳಪತಿ ಈ ಕಡೆನ ಪಿ ಎ ಕರ್ಕೊಂಡು ಹಿಂಗ ಬರಕತ್ತಾರಲ್ಲ.
ಅದ ಅಲ್ಲಲೇ ಮಾರೈತೆ, ನಮಗ್ ಒಬ್ಬರದಲ್ಲ ಒಬ್ಬರ ಕಾಟ ತಪ್ಪಿದಲ್ಲ, ಹೌದಲ್ಲ?
ಒಬ್ರ ಬರದ, ಯಾಕಂದ್ರ ಮಾಡ್ಕೊಳಕ್ ಬಿಡಂಗಿಲ್ಲ.
ಒಂದು ಕೆಲಸ ಹೌದಾ, ಒಂದು ಕೆಲಸ ಮಾಡು. ಈ ಹೊತ್ತಿನಾಗ ನಿಮ್ ನಮ್ಮಿಬ್ರು ಅವ ನೋಡ್ದ ಅಂದ್ರ ಮತ್ತ ತಕ ತಕ ಕುಣಿತಾನ.
ಹಾ
ಅದಕ್ಕೆ ನೀ ನಡಿ, ನಾಳೆ ಬಿಟ್ಟೈತಿ.
ನಾನ ಹೋಗ್ಲಾ?
ನೀವು ಹೇಳ್ರಿ,
ನಡೆಯಲ್ಲ.
ನಿನಗೇನು ತಲೆಗೆಲ್ಲಿ ಕೆಟ್ಟೈತನ?
ಯಾಕೆ ಓಡಾಡು ಏನಂತ?
ನಿನಗೆ ಎಷ್ಟು ಸರಿ ಹೇಳಿದೆ ನಿನಗೆ ಅವಳು ಸಹವಾಸ ಮಾಡಬೇಡ ಹೇಳಿ.
ಅಲ್ಲ ಯಪ್ಪ, ನಾನ್ ನಿನಗೆ ಎಷ್ಟು ಸಲ ಹೇಳಿಲ್ಲ, ನನ್ನ ಜೀವನದಾಗ ಮದುವೆ ಆದ್ರೆ ಈ ಸಿಂಗಾರಿನೇ ಬಿಟ್ಟು ಬೇರೆ ಹುಡುಗಿ ಮದುವೆ ಆಗಂಗಿಲ್ಲ ಅಂತ.
ಹ ಅಮ್ಮ, ನಿನಗೆ ಒಳ್ಳೆ ಮಾತು ಹೇಳ್ತೇನೆ.
ಹ್ಮ್ ಹೇಳ್ರಿ.
ನಾ ಏನೇ ಇದ್ರು ಶ್ರೀಮಂತ ಹುಡುಗಿ ಕನ್ಯೆ ನೋಡೇ ಮದುವೆ ಮಾಡ್ಸವ ತಿಳಿತಾನ?
ಅಂದ್ರ
ಏ ಬಿಕ್ಕ ಇವ್ರೆ ಮಾಡಿ ಅವರಿಗೆ ಎರಡು ಫೋಟೋ ತೋರಿಸಿ, ಯಾವ ಫೋಟೋ ಇಷ್ಟ ಆಯ್ತೋ ಅದು ನೋಡ್ಕೊಂಡು ಮಾ.
ಬರ್ಯಾರ ದಣಿ ಈ ಕಡೆ ಬರ್ರಿ.
ಅಂದ್ರೆ ಇಲ್ಲ ಬಂದು ತೋರ್ಸೋರು, ಚಲೋ ಫೋಟೋ ತೋರ್ಸಲ್ಲ ನಮ್ಮ ಕಡೆ.
ಇವಳು ಇದ್ದಾಳ, ತಂದೆ ತಾಯಿಗೆ ಒಬ್ಳೆ ಮಗಳು.
ಹಾ ಹ್ಮ್ ಮುಂದೆ ಹೇಳ್ರಿ.
ರೂಪದಲ್ಲಿ ಶೂರ್ಪನಖಿಗಿಂತ ಸ್ವಲ್ಪ ಹೆಚ್ಚ್ರಿ, ಒಳ್ಳೆ ಲೈಲ್ಯಾಂಡ್ ಗಾಡಿ ಇದ್ದಂಗ ಇದ್ದಾಳ.
ಸೂರ್ಪನ್ ಹಾಕಿದ್ದಂಗ. ಹಾ ಹಾ
ಆದ್ರೆ ಒಂದು ಇವಳಿಗೆ ಮೇಲಕ್ಕೊಂದಿಲ್ಲ ಕೆಳಗೊಂದಿಲ್ಲ.
ಏನು ಅಲ್ಲಲ್ಲೇ ಹಲ್ಕಟ್ ನನ್ನ ಮಗನ, ಅದೇನಲ್ಲೇ ಮ್ಯಾಗೊಂದಿಲ್ಲ ತಳಗೊಂದಿಲ್ಲ.
ಏನ್ ಅಂತದೇನಿಲ್ರಿ, ಮೇಲಕ್ಕೊಂದ್ ಕಣ್ಣಿಲ್ಲ, ಕೆಳಗೊಂದ್ ಕಾಲಿಲ್ಲ.
ಹಾ ಓ ಇಂಥದ ತಗೊಂಡ್ ನಾ ಬಸ್ ಸ್ಟ್ಯಾಂಡಾಗನ ಬೇಡಕ್ ಹೋಗ್ಲಿ.
ಹಾ ಹಾ ಹಾ
ಒಂದು ಕೆಲಸ ಮಾಡೋ ಮಗನ, ಅದನ್ನ ನೀನೇ ಇಟ್ಕೋ, ನನಗೆ ಬೇಡ.
ಬಿಡ್ರಿ, ಅವ್ನು ತೋರ್ಸಿದ್ ನಿಮ್ಗೆ ಓಕೆ ಆಗಿಲ್ಲ ಅಂದ್ರೆ ಬಿಡ್ರಿ.
ನಿನ್ನ ಹತ್ರ ಐತೆ
ಒಟ್ಟ ಈ ಸೀಸನ್ ಒಳಗೆ ನಿಮ್ಮ ಮದ್ವೆ ಮಾಡ್ಲಾಬೇಕಂತ ನಾನು ಪಣ ತೊಟ್ಟಿನಿ.
ಅಂದ್ರೆ ನನ್ನನ್ನೊಂದು ಹಳ್ಳ ಹಾಕ್ಸೋ ಮಠ ನೀವು ಬಿಡಂಗಿಲ್ಲ.
ಹಂಗಲ್ರಿ, ಮಾಡ್ಲಾಬೇಕಂತ.
ಹೇಳ್ರಿ ಮತ್ತೆ.
ಅದಕ್ಕೆ ನಾನು ಒಂದು ಕನ್ಯಾ ನೋಡ್ಕೊಂಡು ಬಂದೀನಿ. ನನಗಲ್ಲ, ನಿಮ್ಗ ನಿಮ್ಗ.
ನೀನು ನೋಡಿ ಆತು ಬಿಡು, ಹೇಳ ನಿಂದ ಹೆಂಗಾಯ್ತು ನೋಡೋಣ.
ಹಾ, ಫೋಟೋ ತಂದೀನಿ ತಡ್ರಿ.
ಅದು ಎಲ್ಲಿ ಇಟ್ಕೊಂಡಿಯಲ್ಲೇ ಮಾರಾಯ?
ಕಿಸಿಲು ಹೊಕ್ಕುದಿಲ್ರಿ.
ಅಲ್ಲ ಹೀಟ್ನಾಗೆಲ್ಲ ಕರ್ಗೋಗಿತ್ತು ಮತ್ತೆ.
ಇಲ್ಲ ಸರಿ ಐತಿ ನೋಡ್ರಿ, ಕಾಗೆ ಬಂಗಾರ ಇದ್ದಂಗೆ ಅದಾಳ.
ಹಾ ಹಾ ಹ್ಮ್
ಆದ್ರೆ ಬಣ್ಣದಾಗ ಸ್ವಲ್ಪ ನನ್ನಂಗೆ ಅನ್ನೋದು ಬಿಟ್ರೆ ಗುಣ ಚಲೋ ಐತಿ.
ಹಾ ಹೆಂಗೈತಿ?
ಮತ್ತು ವಿಶೇಷತೆ ಐತ್ರಿ, ತಿಂಗಳಿಗೆ ಎರಡೇ ಸಲ ಸ್ನಾನ ಮಾಡ್ತಾಳೆ.
ಏನೈತಿ? ಯವ್ವಾ ಹೆಂಗಿರ್ಬೇಕ್ರಿ ಇವ್ರು ಅವನ ತಿಂಗಳಿಗೆ ಎರಡೇ ಸಾನ. ಒಂದು ಕೆಲಸ ಮಾಡಲೇ.
ಮತ್ತೆ ಡೈಲಿ ಡೈಲಿ ಅಲ್ರಿ, ಅದು ಡೈಲಿ ಡೈಲಿ ಅಲ್ಲ, ಅಮಾಸಿಗೊಂದ್ಸಲ ಹುಣ್ಣಿಮೆಗೊಂದ್ಸಲ.
ಹಾ ಅಲ್ಲ ಒಂದು ಕೆಲ
ಅಲ್ಲ, ಇಂಥವ್ಳು ಸಿಗ್ಬೇಕು ಅಂದ್ರೆ ನೀವು ಯೋಗನ ಮಾಡಿರ್ಬೇಕ್ರಿ.
ನಿಕ್ಕಿ ಹೌದಲ್ಲೇ, ನಿಕ್ಕಿ ಹೌದು, ನೂರಕ್ಕೆ ನೂರು ಮಾತು ಕರೆ ಐತೆ. ಒಂದು ಕೆಲಸ ಮಾಡು.
ಹಂಗಾರೆ ಫೋನ್ ಮಾಡ್ಲೇನ್ರಿ? ಓಕೆ.
ಹಾ ಒಂದು ಕೆಲಸ ಮಾಡು, ಈಕಿನ ನೀನೇ ಇಟ್ಕೋ.
ಏನ್ರಿ?
ಯಾಕಂದ್ರ ಈ ಶಾಂಪೂ ಶಾಬೂನ್ ಖರ್ಚೆಲ್ಲ ಉಳಿತಾವಲ್ಲ, ನೀನೇ ಕಟ್ಕೋ ಹೋಗು, ನನಗೆ ಬೇಡ.
ಆಯ್ತ್ರಿ ದಣಿಯಾರ, ನಾವೊಂದು ತೋರಿಸ್ತೀನಿ. ಮೂರನೇ ಕನ್ಯೆ ಒಬ್ಳಿದ್ದಾಳೆ.
ಸ್ಟಾಕ್ ಐತಾ ಮತ್ತೆ ತೋರ್ಸ್ಬಲ್ಲ?
ಹಾ, ಭಾಳ ಇದೆ.
ಹಾ ಹೇಳಿ.
ಆದ್ರೆ ಇದು ಒಂದು ಹತ್ತನೇ ತಿಲಿ ಹತ್ತು ಸಲ ಫೇಲ್ ಆಗಾಳೆ.
ಹಾ
ಕಣ್ಣೆಲ್ಲ ಬೆಳಬೆಳಿ ಐತ್ರಿ. ಆದ್ರೆ ಒಂದು ಇವಳಿಗೆ ಎಡಕ್ಕೊಂದಿಲ್ಲ,
ಎಡಕ್ಕಿಲ್ಲ ಅಂದ್ರೆ
ಎಡಕ್ಕೊಂದ್ ಕೈ ಇಲ್ರಿ.
ರವನ್ ಅಂದ್ರೆ ವರ್ಷ ಪೂರ್ತಿ ನಾವು ಏ ನಿನ್ನ ಕೈ ಮುಗಿತೇನೆ, ಆದ್ರೆ ಸವಾಸ ನಮಗ್ ಬೇಡ. ಒಂದು ಕೆಲಸ ಮಾಡೋದನ್ನ ನಮ್ಮ ಅಪ್ಪಕ್ಕೆ ಕಟ್ಟು ಮುಂದಿನ
ಏ ಏನಂದಿ, ಒಂದು ಕೈ ಇಲ್ಲ ಹೌದಿಲ್ಲ?
ಹಾ
ನಿಮ್ಮ ಡ್ಯಾಡಿಗೂ ಬ್ಯಾಡ್ರಿ, ನಿಮಗೂ ಬ್ಯಾಡ್ರಿ.
ಮತ್ತೆ
ಪ್ರಕಾಶನ್ ತಲೆ ಕೊಟ್ಟನ್ರಿ. ಕಿಟಕಿ ಹಂಚಿ ಗಿಲಾಯಿ ಮಾಡುವಾಗ ರೀಪ್ ಹಿಡ್ಕೊಂಡು ನಿಲ್ಲಕ್ಕಾದ್ರೂ ಅನುಕೂಲ ಆಗ್ತೈತಿ.
ಆತ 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 ಮುಂದಿಂದ ಹೇಳು.
ಅಲ್ಲಲ್ಲೇ ನಾಲ್ಕನೇ ನಾಲ್ಕನೇ ಹುಡುಗಿದ್ರೆ ತೋರ್ಸ.
ಆಯ್ತ್. ಹಾ, ಒಂದ್ ಕನ್ಯೆ ಇದ್ದಾಳ್ರಿ.
ಹ್ಮ್,
ಆದ್ರೆ ಇವಳು ನಮ್ಮೂರಿನ ಅಗರ್ಭ ಶ್ರೀಮಂತ ಎಮ್ ಎಲ್ ಎ ಮಗಳು.
ಆ ಗರ್ಭ ಶ್ರೀಮಂತನ ಎಮ್ ಎಲ್ ಎ.
ಹಂಗಾರೆ ಬೀಗ್ರ ಬೀಗ್ರಿಗೆ ಚಲೋ ಆಗ್ತೈತಿ ಅದ್ರ.
ಎಮ್ ಎಲ್
ಹಾ ಅದ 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 ಅದನ್ನೇ ಹೇಳು. ಹಾ
ಓಕೆ ಮಾಡೋಣ.
ಇವಳು ನಿಮ್ಗೆ ಒಳ್ಳೆ ಸೂಟ್ ಆಗ್ತೈತೆ, ಅದಕ್ಕೆ ಹೇಳ್ತಿದ್ದೀನಿ.
ಅದ್ರ ಸ್ಪೆಷಾಲಿಟಿ ಏನಾದ್ರ ಇದ್ರೆ ಹೇಳಲ್ಲ.
ಇದ್ರ ಹವ್ಯಾಸ ಎಂದ್ರೆ ಸ್ವಲ್ಪ ಕ್ಲಬ್ಬಿಗೆ ಹೋಗುದಿದ್ರಿ.
ಹಾ
ಹಂಗಾರ ಸರಿಯಾದ ಜೋಡಿ ಅಂದ್ರೆ ಇದೇ ನೋಡ್ರಿ ಇಷ್ಟ್ರೊಳಗ.
ಅವನ ತಂದು ಏನ ನಾಟಕ ಹಚ್ಚಿರಲ್ಲಿ ಒಬ್ಬೊಬ್ರಿಗೆ ಬಿಟ್ಟ ಅಂದ್ರೆ ಇಲ್ಲ ನೋಡ, ಎಲ್ಲೂ ಸೇಲ್ ಆಗದೆ ಇರೋ ಸ್ಕ್ರ್ಯಾಪ್ ಅಂತಂದು ನಮಗೆ ಕಟ್ಟಾಗ ನೋಡ್ರಿ.
ಕೇಳ್ರಿ, ಹಂಗಲ್ರಿ, ಇಲ್ಲಿ ಕೇಳ್ರಿ.
ಹಾ ಅಲ್ಲ, ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ, ಒಂದು ಕಣ್ಣಿಲ್ಲ, ಯಾವ್ದು ಸರಿ ಇದ್ದಿದ್ದ ನಿಮ್ಮ ಇದಕ್ಕೆ ಸಿಗುವಲ್ದ.
ಅಲ್ರಿ.
ಬೇಡ, ಇವನ್ನೆಲ್ಲ ನೀವೇ ಇಟ್ಕೋರಿ, ನನಗೆ ಬೇಡ, ನಾನು ಬೇಡ ನೋಡ್ಕೊಂತ ನಾ ಬರ್.